Welcome back my YouTube channel. ಹೊಸೊಬ್ರು ಯಾರೇ ವೀಡಿಯೋ ನೋಡೋದಾದ್ರೂ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆಯೇ ನಾನಿವತ್ತು ದೂರ ಹೊರಡ್ತಾ ಇದ್ದೀನಿ ಅಂತೇಳಿ ನೋಡ್ತಾ ಇದ್ರೆ, ನಾನಿವತ್ತು ಹೊಸ ಜಾಗದ ಹೋಗ್ತಾ ಇದ್ದೀನಿ. ಏನು ತಗೊಂಡು ಬರಬೇಕು ಅಂತೇಳಿ ನಾನು ಯೋಚನೆ ಮಾಡಿದೆ. ಆಗ ನನಗೆ ಒಂದು ಹೊಳೆಯಿತು, ಇವಾಗ ಮಳೆ ಸ್ಟಾರ್ಟ್ ಆಗಿದೆ ಅಲ್ವಾ, ಗಿಡಗಳನ್ನು ನೆಡುವ ಅಂತೇಳಿ. ಅದಕ್ಕೋಸ್ಕರ ನಾನು ಗಿಡಗಳನ್ನು ತಗೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನು ಗಿಡ ತಗೊಂಡು ಬರ್ತೀನಿ ಅಂತೇಳಿ ನೋಡ್ತಾ ಇದ್ರೆ, ಆಲೋಚನೆ ಮಾಡ್ತಾ ಇದ್ರೆ, ಹೂವಿನ ಗಿಡ ಅಂತೂ ತಗೊಂಡು ಬರಲ್ಲ ಬರಲ್ಲ ಬೇರೆ ಗಿಡಗಳನ್ನು ನೆಡುವ ಅಂತೇಳಿ ಯೋಚನೆ ಮಾಡಿದೆ. ಅದಕ್ಕೆ ಹೋಗಿ ಬರುವ ಬನ್ನಿ, ಗಿಡ ತಗೊಂಡು ಬರುವ.
ಮನೆಯಿಂದ ಹೊರಟು nursery ಗೆ ಬಂದೆ. ನನಗೆ ಗಿಡ ಬೇಕಿತ್ತು. ನಾನು ಯಾವ ಗಿಡ ತಗೊಂಡು ಬರೋಕ್ಕೆ ಬಂದಿದ್ದೆ ಅಂತೇಳಿ ನೀವು ನೋಡ್ತಾ ಇದ್ದೀರಾ. ಇದು ಅಡಿಕೆ ಗಿಡ ನೋಡಿ. ಇಲ್ಲಿ ಎಲ್ಲ ಹಣ್ಣು ಹಂಪಲು ಗಿಡ ಇದೆ, ಹಾಗೆಯೇ ಅಡಿಕೆ ಗಿಡನೂ ಇದೆ. ಎಲ್ಲ ಥರದ ಒಣಮೆಣಸಿನಕಾಯಿ ಗಿಡ ಎಲ್ಲ ಸಿಗುತ್ತೆ ಗಿಡಗಳು. ನೋಡಿ, ಇದು ಯಾವ ಹಣ್ಣು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದರ ನಾನು ಹೆಸರು ಮರ್ತೋದೆ ಏನು ಅಂತೇಳಿ, ನನಗೆ ಅಷ್ಟೊಂದು ಜ್ಞಾಪಕ ಬರ್ತಾ ಇಲ್ಲ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೊತ್ತಿದ್ದವರು. ಇದು ಹಣ್ಣು, ಇವಾಗ ಇದು ಕಾಯಿ ಇದೆ. ತುಂಬ ಜ್ಞಾಪಕ ಮಾಡಿದೆ, ಏನು ಹಣ್ಣು ಏನು ಹಣ್ಣು ಅಂತೇಳಿ. ನಾನು ನೋಡಿಲ್ಲ, ನಾನು ಫಸ್ಟ್ ಟೈಮ್ ನೋಡಿದ್ದಿದ್ದು. ಇವಾಗ ಇದು ಕಾಯಿ ಇದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದದು ಅಂತ ಹೇಳಿದರು, ಅದೊಂದು ನೆನಪಿದೆ ನನಗೆ. ನೋಡಿ, ಅಡಿಕೆ ಗಿಡ ಎಷ್ಟು ಗ್ರೀನ್ ಗ್ರೀನರಿ ತುಂಬ ಚೆನ್ನಾಗಿತ್ತು. ನಾನಂತೂ ಅಡಿಕೆ ಗಿಡ ತಗೊಂಡು ಬಂದೆ. ಇವಾಗ ಮಳೆಗಾಲ ಅಲ್ವಾ, ಸ್ವಲ್ಪ ನೆಡುವ ಅಂತೇಳಿ. ಅಡಿಕೆ ಬೇಗ ಆಗುವ ಗಿಡ ಬೇಕಿತ್ತು ನನಗೆ, ಅದಕ್ಕೋಸ್ಕರ ನಾನು ಹೋದೆ. ನೋಡಿ, ಇದೂ ಇದೆ, ಕೊಕ್ಕದ್ದು ಗಿಡ ಅಂತ ಹೇಳ್ತಾರೆ, ಅದು ಕೊಕ್ಕದ್ದು, ಇದು ಅಡಿಕೆ ಗಿಡ. ಗಿಡ ಮಾಡ್ತಾಯಿದ್ರು ನೋಡಿ, ಈ ಥರ ಮಾಡ್ತಾರೆ ಫಸ್ಟ್. ತುಂಬ ಖುಷಿಯಾಯಿತು ನನಗೆ. ನಾನು ಗಿಡ ತಗೊಂಡು ಬಂದೆ, ಯಾವುದು ಬೇಕು ಅಂತೇಳಿ ನೋಡ್ಕೊಂಡು ಬಿಟ್ಟು ನಾನು ಗಿಡ ತಗೊಂಡು ಬಂದೆ, ಯಾವುದು ಆಗ್ಬೋದು ಅಂತೇಳಿ. ನಾಳಿನ ವೀಡಿಯೋದಲ್ಲಿ ನಾನು ಹಾಕ್ತೀನಿ, ನಾನು ಯಾವ ಥರ ಅದನ್ನು ನೆಟ್ಟೆ, ಯಾವ ಥರ ನಾನೇ ನೆಡ್ತೀನಿ ಅದನ್ನು ತಂದು ವಿಡಿಯೋ ಹಾಕ್ತೀನಿ. ಇವಾಗ ನೆಟ್ಟು ಬಿಟ್ಟರೆ ನಮಗೆ ಮುಂದಕ್ಕೆ ಫಲ ಕೊಡ್ಬೋದು ಅಂತೇಳಿ ನಾವು ಏನಾದರೂ ಅದು ಆಗುತ್ತೆ ಅಂತೇಳಿ ತಗೊಂಡು ಬರೋಕ್ಕೆ ಹೋದೆ. ಒಂದೊಂದು ಗಿಡ ನೆಟ್ಟರು ಏನೋ ಹೇಳ್ತಾರಲ್ವ, ಒಂದೊಂದು ಒಂದೊಂದು ಹಾಕಿದರೂ ಸಸಿ ದೊಡ್ಡದಾಗುತ್ತೆ, ಅದರಲ್ಲಿ ನಾವು ಫಲ ತೆಗಿಬೋದು ಅಂತೇಳಿ. ಆ ಥರ ಫಸ್ಟು ಸಣ್ಣದಾಗಿ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಆಮೇಲೆ ದೊಡ್ಡದಾಗಿ ಯಾವುದು ಕೆಲಸ ಮಾಡಿದರೂ ಬರುತ್ತೆ.
ನನಗೆ ಗಿಡಗಳು ನೆಡುವುದಂದರೆ ತುಂಬ ಇಷ್ಟ. ನಾನು ಮುಂಚೆ ಮಾಡ್ತಾಯಿದ್ದೆ. ಈ ಒಂದು ಕೈ ಪ್ರಾಬ್ಲಮ್ನಿಂದ ಇವಾಗ ನಾನು ಅಷ್ಟು ಮಾಡೋಕ್ಕೆ ಹೋಗ್ತಾ ಇಲ್ಲ. ಹೂವಿನ ಗಿಡ ಅಂತೂ ತುಂಬ ಮಾಡಿದ್ದೆ, ಎಲ್ಲ ಹೋಯಿತು. ನನ್ನ ಕೈ ಎಲ್ಲ ಸರಿ ಇಲ್ಲದ ಕಾರಣ ಅದೆಲ್ಲ ಹಾಳಾಗಿ ಹೋಯಿತು. ನೋಡಿ, ಗಿಡ ತೆಗೆದು ಕೊಡ್ತಾ ಇದ್ದಾರೆ ಅವರು ನನಗೆ. ಇದು nursery ಅಂತಲ್ಲ, ಒಂದು ಮನೆಯಲ್ಲಿ ಹಾಕ್ತಾ ಇದ್ದಾರೆ. nursery ಅಂತೇಳಿ ಇದು ಮಾಡ್ತಾಯಿಲ್ಲ, ಒಂದು ಮನೆಯಲ್ಲಿ ಈ ಥರ ಮಾಡಿ ಕೊಡ್ತಾರೆ. ನರ್ಸರಿಯಲ್ಲಾದರೆ ಎಲ್ಲ ಹೂವಿನ ಗಿಡ ಎಲ್ಲ ಇರುತ್ತೆ ಅಲ್ವಾ, ಇದು ಓನ್ಲಿ ಅಡಿಕೆ ಗಿಡ, ಈ ಥರ ಹಣ್ಣು ಹಂಪಲು ಗಿಡ, ಅಡಿಕೆ ಗಿಡ, ತೆಂಗಿನ ಗಿಡ ಆ ಥರ ಎಲ್ಲ ಸಿಗುತ್ತೆ. ಗಿಡಗಳು ನಾನು ಎಷ್ಟು ತಗೊಂಡು ಬಂದೆ ಅಂತೇಳಿ ನಾನು ತೋರಿಸ್ತೀನಿ ನಿಮಗೆ. ಎಲ್ಲ ಗಿಡಗಳಿತ್ತು, ಎಲ್ಲ ಗಿಡಗಳಿತ್ತು. ಇಲ್ಲಿ ಒಂದು ಲಕ್ಷ್ಮಣ್ ಫಲ ಅಂತೇಳಿ ನೋಡಿದೆ ನಾನು. ಲಕ್ಷ್ಮಣ್ ಫಲ ಗಿಡದಲ್ಲಿ ನೋಡಿ ಹಣ್ಣಾಗಿತ್ತು. ಹಣ್ಣಂದರೆ ಹಣ್ಣಾಗಿರಲಿಲ್ಲ, ಕಾಯಿತ್ತು. ಅದನ್ನು ನೋಡಿದೆ ನಾನು. ಇದು ಗಿಡ ಎಲೆ ಕೂಡ ಔಷಧಿಗೆ ಆಗುತ್ತೆ ಅಂತೆ, ಕ್ಯಾನ್ಸರ್ಗೆಲ್ಲ ಔಷಧಿಗೆ ಆಗುತ್ತೆ ಅಂತೆ ಈ ಎಲೆ. ಲಕ್ಷ್ಮಣ್ ಫಲ ಇದು. ಇದು ಕಾಯಿತ್ತು, ಹಣ್ಣಾಗಿರಲಿಲ್ಲ. ಇದರ ಎಲೆನೂ ಕೂಡ ಉಪಯೋಗಕ್ಕೆ ಆಗುತ್ತೆ ಅಂತೆ, ಕ್ಯಾನ್ಸರನ್ನು ತಡೆಗಟ್ಟು ತಡೆಗಟ್ಟುತ್ತೆ ಅಂತೆ. ತುಂಬ ಒಳ್ಳೆಯದು ಲಕ್ಷ್ಮಣ್ ಫಲ. ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು ನಾನು ಲಕ್ಷ್ಮಣ್ ಫಲವನ್ನು. ಅದನ್ನು ನೋಡುವಾಗ ನನಗೂ ತಂದು ನೆಡಬೇಕು ಅಂತೇಳಿ ಅನಿಸಿತ್ತು. ನಾನು ತಂದು ನಡ್ತೀನಿ, ಇನ್ನಲ್ಲ ನೆಕ್ಸ್ಟ್ ಟೈಮಲ್ಲಿ ತರ್ತೀನಿ ನಾನು ಆ ಗಿಡವನ್ನು. ಒಮ್ಮೆಲೆ ಗಿಡ ತಂದು ಇಟ್ಟರೆ ಅದನ್ನು ನೆಡಲಿಕ್ಕೂ ಕಷ್ಟ ಆಗುತ್ತೆ. ನೋಡಿ, ತೆಂಗಿನ ಗಿಡ, ಅಡಿಕೆ ಗಿಡ ಅಂತೂ ಸೂಪರಾಗಿತ್ತು. ನಿಮಗೂ ಇಷ್ಟ ಆಯಿತು ಅಂದ್ಕೋತೀನಿ ಈ ವಿಡಿಯೋ. ಹಾಗೆಯೇ ಯಾರಿಗೆಲ್ಲ ಇಷ್ಟ ಆಯಿತು ಅವರು ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಕೊಡಿ. ಹಾಗೆಯೇ ವಿಡಿಯೋ ಎಂಡ್ ತನಕ ನೋಡ್ತಾ ಇರಿ. Thank you all, bye bye. ವಿಡಿಯೋವನ್ನು ಎಂಡ್ ತರ ತನಕ ವಾಚ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಗಿಡ ಫಸ್ಟ್ ಟೈಮ್ ಮಾಡ್ತಾರೆ ಇವರು. ಇದು ನಮ್ಮ ಮನೆಯ ಪಕ್ಕದಲ್ಲೇ, ಸ್ವಲ್ಪ ದೂರ ಸ್ವಲ್ಪ ದೂರ ಅಷ್ಟೇನಿಲ್ಲ, ಪಕ್ಕದಲ್ಲೇ ಇರುತ್ತೆ ಇದು.